ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸಬೇಕು ಅಂತ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ರಾಜ್ಯ ಸಂಘಟನಾ ಕಾರ್ಯದರ್ಶಿ ವಿ.ಟಿ. ಸ್ವಾಮಿ ಅವರು ಆನಂದಪುರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಕರ್ನಾಟಕ ಪಬ್ಲಿಕ್ ಶಾಲೆಯ ಸಭಾಂಗಣದಲ್ಲಿ ನಡೆದ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಬಾಲ ವಿಜ್ಞಾನಿ ಮಿಥುನ್ ಕುಮಾರ್ ಅವರನ್ನ ಸನ್ಮಾನಿಸಿ ಮಾತನಾಡಿದರು. ಪ್ರತಿಯೊಬ್ಬರಲ್ಲೂ ತನ್ನದೇ ಆದ ಪ್ರತಿಭೆ ಇರುತ್ತೆ. ಅಂತಹ ಪ್ರತಿಭೆಯನ್ನು ಗುರುತಿಸುವ ಕೆಲಸ ಆಗಬೇಕಾಗಿದೆ. ಮೊಬೈಲ್ ಹಿಂದೆ ಮಕ್ಕಳು, ಮಕ್ಕಳ ಹಿಂದೆ ಪೋಷಕರು ಸಾಕ್ತಾ ಇರೋದು ಬೇಸರದ ಸಂಗತಿ. ಓದುವ, ಬರೆಯುವ, ಸಂಶೋಧನಾ ಮನಸ್ಥಿತಿ ದೂರ ಆಗಿದೆ. ಬರೀ ಅಂಕಗಳ ಬೆನ್ನು ಹತ್ತಿರೋದು ಮಕ್ಕಳ ಮನೋಸ್ಥಿತಿ ಸ್ಥಿಮಿತ ಕಳೆದುಕೊಳ್ಳುವಂತಾಗಿದೆ. ಇತ್ತೀಚಿನ ದಿನಗಳಲ್ಲಿ ಮೌಢ್ಯಕ್ಕೆ ಬಲಿಯಾಗ್ತಿರೋದು ಹೆಚ್ಚಾಗಿದೆ. ಮೌಲ್ಯಗಳ ಬದುಕು ಕಾಣದಾಗಿದೆ. ಸಂಸ್ಕೃತಿ ಸಂಸ್ಕಾರ ಕಳೆದು ಹೋಗ್ತಾ ಇದೆ. ಮಕ್ಕಳು ತಮ್ಮ ಗುರಿಯನ್ನು ಗುರುತಿಸಿಕೊಂಡು ಉನ್ನತ ಮಟ್ಟದಲ್ಲಿ ಬೆಳೆಯಬೇಕು. ಕಲೆ, ಸಾಹಿತ್ಯ, ಸಂಗೀತ, ವಿಜ್ಞಾನ, ಕ್ರೀಡೆ ಮುಂತಾದ ಹವ್ಯಾಸಗಳನ್ನು ರೂಪಿಸಿಕೊಳ್ಬೇಕು. ಅದಕ್ಕೆ ಪೋಷಕರು, ಶಿಕ್ಷಕರು ಸದಾ ಬೆನ್ನೆಲುಬಾಗಿ ನಿಲ್ಲುವಂತಾಗಬೇಕು ಅಂತ ಹೇಳಿದರು.
ಸಮೀಪದಲ್ಲಿರುವಂತಹ ದೊಡ್ಡಬಳ್ಳಾಪುರಕ್ಕೆ ಹೋಗಿದ್ದೆ. ಅಲ್ಲಿ 9 ದಿನಗಳ ಕಾಲ ಟೆಲಿಸ್ಕೋಪ್ ತಯಾರಿಕೆ ಹೇಗೆ ಮಾಡೋದು ಅಂತ ಕಲಿತು ನನ್ನ ಕೈಯಾರೆ ಒಂದು ಟೆಲಿಸ್ಕೋಪನ್ನು ತಯಾರಿಸಿ ನಿಮ್ಮ ಮುಂದೆ ಪ್ರಸ್ತುತ ಪಡಿಸಿದ್ದೇನೆ. ಟೆಲಿಸ್ಕೋಪ್ ಮಾಡೋದು ಏನು ದೊಡ್ಡ ಕೆಲಸ ಅಲ್ಲ, ಆದರೆ ಅದನ್ನು ಮಾಡುವಂಥ ಮನಸ್ಸು ನಿಮ್ಮೆಲ್ಲರಿಗೂ ಇರಬೇಕು. ಅದನ್ನ ಮಾಡೋದು ಹಗಲು ರಾತ್ರಿ ನಾವು ಒಂದೊಂದು ದಿವಸ ನಿದ್ದೆನೂ ಕೂಡ ಮಾಡಿಲ್ಲ. ಬೆಳಗ್ಗೆ 6 ಗಂಟೆಯಿಂದ ಮಾರನೇ ದಿನ ಬೆಳಗಿನ ಜಾವ 4 ಗಂಟೆ ತನಕ ಕೂತ್ಕೊಂಡು ಕ್ಲಾಸ್ ಓದ್ತಿದ್ವಿ. ಹಾಗೆ ಆ ಪರಿಶ್ರಮದ ಫಲವೇ ಇದು 3 ರೆಕಾರ್ಡು ನಿಮ್ಮೆಲ್ಲರ ಮುಂದೆ. ನಿಮ್ಮ ಎಲ್ಲರ ಮುಂದೆ ನಾನು ಹೀಗೆ ನಿಂತ್ಕೊಳ್ಳೋಕ್ಕೆ ಸಾಧ್ಯ ಆಯಿತು. ನಮ್ಮ ಗೌರವಾನ್ವಿತ ರಾಜ್ಯದ ರಾಜ್ಯಪಾಲರಾದ ತಾವರ್ಚಂದ್ ಗೆಹ್ಲೋಟ್ ಅವರಿಂದ ಈ ಮೆಡಲ್ ಅನ್ನು ಕೂಡ ಪಡ್ಕೊಂಡಿದ್ವಿ. ಸುಮಾರು 165 ಜನಕ್ಕೆ ಕೂಡ ವಿತರಿಸಿದ್ರು.
ಒಂದು ಶಿಕ್ಷಣದ ಅಂತಿಮವಾದ ಗುರಿ ಏನಿರುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯನು ಕೂಡ ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ಬೆಳೀಬೇಕು ಅಂತ ಹೇಳಿ ಇರುತ್ತೆ. ಕೇಳ್ಕೊಳ್ತಾ ಇದ್ದೀರಾ ಅಥವಾ ಮಾತಾಡ್ತಾ ಇದ್ದೀರಾ ನೀವು?
ಪಂಕಜ್.
ಅದನ್ನ ಕೆಲವು ಸಾಹಿತಿಗಳು ಕೂಡ ಒಂದು 3-4 ಸಾಲುಗಳಲ್ಲಿ ಅರ್ಥಪೂರ್ಣವಾಗಿ ಹೇಳ್ತಾರೆ. ನಾಳೆ ನೀವು ಸಾಹಿತಿಗಳಾಗ್ಬೋದು, ವಿಜ್ಞಾನಿಗಳಾಗ್ಬೋದು, ಸಾಕಷ್ಟು ಅವಕಾಶಗಳು ನಿಮ್ಮ ಮುಂದೆ ತೆರೆದಿಟ್ಟಿದೆ. ಏನಾಗಬೇಕು ಅನ್ನೋದು ಯೋಚನೆ ಮಾಡೋದು ನಿಮಗೆ ಬಿಟ್ಟಿರುವಂಥದ್ದು. ಅದಕ್ಕೆ DVG ಅವರು ತಮ್ಮ ಕಗ್ಗದಲ್ಲಿ ಹೀಗೆ ಹೇಳ್ತಾರೆ, ಒಬ್ಬ ಮನುಷ್ಯ ಏನಾಗಬೇಕು ಅನ್ನೋದ್ರ ಬಗ್ಗೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯಲ್ಲಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹೇಳಿ. ನೋಡಿ, ಎಷ್ಟು ಅರ್ಥಗರ್ಭಿತವಾಗಿದೆ ಅಲ್ವಾ? ಒಂದು 4 ಸಾಲುಗಳಲ್ಲಿ ಅದ್ಭುತವಾದ ಒಂದು ಜೀವನ ದರ್ಶನವನ್ನ ನೀಡುವಂತಹ ಒಂದು ಚೌಪದಿ. ಇದನ್ನ ಅರ್ಥ ಮಾಡ್ಕೊಳ್ತಾ ಈ ಒಂದು
ಸ್ಕೂಲ್ ಹತ್ರ ಹೋಗಿದ್ದ ಡ್ರಾಪ್ ಔಟ್ ಮಗು, 9ನೇ ಕ್ಲಾಸು. ಅವನೇನೋ ಮಾಡಿ ಶಾಲೆಗೆ ಕರೆತಂದು ಮಾರನೇ ದಿನ ಬಂದ ಅಪ್ಪ ಅಮ್ಮ ಅಲ್ಲಿ ಇದ್ರ ಮೇಲೆ ಬಿಲ್ಡಿಂಗ್ ಮೇಲೆ ಗಾರೆ ಕೆಲಸ ಮಾಡ್ತಾ ಇದಾರೆ. ಇವನು ಮರದ ಹತ್ರ ಮೊಬೈಲ್ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. 9ನೇ ಕ್ಲಾಸ್ ಹುಡುಗ. ಏನೋ ಮಾಡಿ ಅವನ ಶಾಲೆಗೆ ಮಾರನೇ ದಿನ ಬಂದ ಖುಷಿ ಆಯ್ತು. ಫೋಟೋ ಹೊಡ್ಕೊಂಡು ಬರೋಣ ಅಂತ ಹೋದೆ. ಹೋದ ತಕ್ಷಣ ಅವನು 1,20,000 ರೂಪಾಯಿಗೆ ಬೈಕ್ ನಲ್ಲಿ ಬಂದ. 1,20,000 ರೂಪಾಯಿ ಬೈಕ್ ನಲ್ಲಿ ಬಂದಾನೆ. ಅಂದ್ರೆ ಬೇಡಿಕೆ ಇತ್ತು ಅವನಿಗೆ, ನನಗೆ ಬೈಕ್ ಕೊಡಿಸಿದ್ರೆ ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳಿ. ಅದನ್ನ ಈಡೇರಿಸಿದ್ರ ಅಪ್ಪ ಅಮ್ಮ. ಏನ್ ವಿಚಿತ್ರ ನೋಡಿ. ಇದು ನಮ್ಮ ನೈಜವಾದ ಬದುಕಿಗೆ ಇವತ್ತು ಅನಾವರಣ. ನೀವು ಕೇಳಿದಷ್ಟು ಮೊಬೈಲ್ ಕೊಡಿಸ್ತಾರೆ, 2 ಲಕ್ಷ ಮೊಬೈಲ್ ಬೇಕಾ ಕೊಡಿಸ್ತಾರೆ, ಗೋಬಿ ಮಂಚೂರಿ ಬೇಕಾ ಕೊಡಿಸ್ತಾರೆ, 5,000 ರೂಪಾಯಿ ಡ್ರೆಸ್ ಬೇಕಾ ಕೊಡ್ತಾರೆ. ಆದ್ರೆ ನೀವು ಎಂತಾದ್ರೂ ಒಂದು ದಿನ ಒಂದು ಒಳ್ಳೆ ಪುಸ್ತಕ ಕೊಡಿಸಿ, ಈ ತರದ ಒಂದು ಟೆಲಿಸ್ಕೋಪ್ ಮಾಡ್ತೀವಿ ಕೊಡಿಸಿ, ಒಂದು ವಿಜ್ಞಾನದ ವಸ್ತು ಮಾಡ್ತೀವಿ ಕೊಡಿಸಿ, ಯಾರಾದ್ರೂ ನೀವು ಬೇಡಿಕೆ ಇಟ್ಟಿದ್ರ ಹೇಳಿ ನೋಡೋಣ. ಅದೇ ಪೋಷಕರ ಸಮೇತ ಹೋಗು. ನಾನು ಎಷ್ಟೋ ಸಾರಿ ಪೋಷಕರ ಕಾರ್ಯಾಗಾರದಲ್ಲಿ ಮಾತಾಡಿದ್ದೀನಿ, ಮಕ್ಕಳಿಗೆ ಕೇಳುವ ವಸ್ತುಗಳನ್ನು ಕೊಡುವ ಕೊಡಿಸುವ ಮನಸ್ಸುಗಳಿಂದಾಗಿ. ಒಂದು ಪೆನ್ನು, 5 ರೂಪಾಯಿ ಪೆನ್ನು ಕೇಳಿದ್ರೆ ಆ ತಂದೆ ತಾಯಿ ಹೇಳ್ತಾರೆ, ಎಷ್ಟು ಸಾರಿ ನೀನು ಪೆನ್ ಕೊಡ್ಸೋದು ಅಂತ ಹೇಳ್ತಾರೆ, ಎಷ್ಟು ಸಾರಿ ನೀನು ನೋಟ್ಬುಕ್ ಕೊಡ್ಸೋದು ಅಂತ ಹೇಳಿಲ್ಲ. ಆದ್ರೆ ಬೇರೆ ತಿನ್ನುವ ಆಹಾರ ನೀವು ಸಂತೆಗೆ ಜಾತ್ರೆಗೆ ಕರ್ಕೊಂಡೋಗಿ ನೀವು ಕೇಳಿ ಕೇಳಿದ ಆಹಾರವನ್ನು ಕೊಡ್ತಾರೆ. ಇದು ನಮ್ಮ ದುರದೃಷ್ಟ ಸಂಗತಿ. ಅದೇನೇ ಇರಲಿ, ನೀವು ಸ್ವಲ್ಪ ಇವತ್ತು ಸಂಕಲ್ಪ ಮಾಡಿ, ಇವತ್ತಿನಿಂದ ನಾನು ನನ್ನ ಕ್ಷೇತ್ರವನ್ನು ನಾನು ಹುಡುಕೊಳ್ತೀನಿ. ಮುಂದಿನ ಇದೇ ವೇದಿಕೆಯಲ್ಲಿ ನಾನು ಸಹ ವಿಜ್ಞಾನಿ ಆಗ್ತೀನಿ. ನಾನು.